ಈ ವಿಡಿಯೋನಲ್ಲಿ iPhone fifteen ಬಗ್ಗೆ ತಿಳಿಸ್ಕೊಡಕ್ಕೆ ಹೊರಟಿದ್ದೀನಿ. ಟೈಮ್ ವೇಸ್ಟ್ ಮಾಡದೆ ಡೈರೆಕ್ಟ್ ಆಪಲ್ ವೆಬ್ಸೈಟಿಗೆ ಹೋಗೋಣ. ಆಪಲ್ ವೆಬ್ಸೈಟಿಗೆ ಹೋಗಿ ಅಲ್ಲಿ iPhone fifteen ಏನೇನು ಫೀಚರ್ಸ್ ಕೊಟ್ಟಿದ್ದಾರೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈಗ ನಾನು ಆಗಲೇ iPhone fifteen apple ವೆಬ್ಸೈಟಲ್ಲಿ ಓಪನ್ ಮಾಡ್ತಾ ಓಪನ್ ಮಾಡಿದ್ದೀನಿ. ಒಂದು ಕಡೆ iPhone fourteen choose ಮಾಡಿದ್ದೀನಿ, ಇನ್ನೊಂದು ಕಡೆ iPhone fifteen choose ಮಾಡಿದ್ದೀನಿ. iPhone fourteen ಕಡೆ ನೋಡಬೇಡಿ, iPhone fifteen ಕಡೆ ಮಾತ್ರ ನೋಡಿ. ಮೊದಲನೇದಾಗಿ ಕಲರ್ಸ್ ನಿಮಗೆ ಪಿಂಕ್ ಕಲರ್ ಪಿಂಕ್ ಕಲರ್ ಇದೆ, ಯೆಲ್ಲೋ ಕಲರ್ ಇದೆ, ಗ್ರೀನ್ ಕಲರ್ ಇದೆ, ಬ್ಲೂ ಕಲರ್ ಇದೆ ಮತ್ತು ಬ್ಲ್ಯಾಕ್ ಕಲರ್ ಇದೆ. ಸೊ ಎಲ್ಲ ಕಲರ್ ಕೂಡ ಚೆನ್ನಾಗಿದೆ. ನನ್ನನ್ನು ಕೇಳಿದ್ರೆ ಬ್ಲೂ ಮತ್ತು ಬ್ಲ್ಯಾಕ್ ಜಾಸ್ತಿನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬರ್ತೀನಿ ಅಂತ ಅಂದರೆ display six point one super Retina X D R display ಇದೆ. ಪ್ರೀವಿಯಸ್ ಕೂಡ ಇದೇ ಇತ್ತು. ಈ ಸಲ ನಿಮಗೆ ಹೊಸದಾಗಿ ನೋಡೋಕ್ಕೆ ಕಾಣಕ್ಕೆ ಅಂತ ಸಿಗೋದು ಇದೇನೆ dynamic island, the magical way way to interact with iPhone ಅಂತ ಇದೆ. ಪ್ರೀವಿಯಸ್ ಅಲ್ಲಿ ಕೂಡ ಇದೇ ತರ ಇತ್ತು ಅಲ್ಲಿ, ಬಟ್ ನಿಮಗೆ ಡೈನಾಮಿಕ್ ಐಲ್ಯಾಂಡ್ ಇಲ್ಲ, ರೆಗ್ಯುಲರ್ ಒಂದು ಸ್ಪೇಸ್ ಏನಿತ್ತು ಅದಿತ್ತು. ನಿಮಗೆ dynamic island iPhone fourteen pro ಮತ್ತು ಫೋರ್ಟೀನ್ ಪ್ರೋ ಮ್ಯಾಕ್ಸ್ ಅಲ್ಲಿ ಇತ್ತು. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ iPhone fifteen ಇಂದ ಈ ಡೈನಾಮಿಕ್ ಐಲ್ಯಾಂಡ್ ಇಂಟ್ರೊಡ್ಯೂಸ್ ಮಾಡಿಸ್ತಾರೆ ಮಾಡಿರ್ತಾರೆ ಅಂತ ಅನ್ಕೊಂಡಿರ್ತಾರೆ. ಸೊ ಇಲ್ಲ, ಪ್ರೋ ಮತ್ತು ಪ್ರೋ ಮ್ಯಾಕ್ಸ್ ಅಲ್ಲಿ ಕೂಡ ಡೈನಾಮಿಕ್ ಐಲ್ಯಾಂಡ್ ಇತ್ತು. ಇನ್ನು ನೆಕ್ಸ್ಟ್ ಹೇಳಬೇಕು ಅಂದ್ರೆ chipset, A sixteen bionic chipset, six core C P U, five core G P U, sixteen core neural engine ಇದೆ. ಇದು ಕೂಡ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಓವರ್ ಆಲ್ ಚಿಪ್ಪಲ್ಲಿ. C P U G P U ಏನಿತ್ತು ಸೇಮೇ ಇದೆ. ಇನ್ನು ಕ್ಯಾಮ್ರಾ, ಈ ಸಲ ಐಫೋನ್ ಅಂದ್ರೆ ಟ್ವೆಲ್ ಎಂ ಪಿಗೆ ಫಿಕ್ಸ್ ಹಾಕ್ಬಿಟ್ಟಿದ್ರು. ಸೆವೆನ್ ಇಂದ ಟ್ವೆಲ್ಗೆ ಅಪ್ಡೇಟ್ ಮಾಡೋದಕ್ಕೆ ತುಂಬಾ ಟೈಮ್ ತಗೊಂಡ್ರು. ಮತ್ತೆ ಅವ್ರು ಅಪ್ಡೇಟ್ ಮಾಡಲ್ಲ ಅನ್ಕೊಂಡಿದ್ದವರಿಗೆ iPhone fifteen ಅಪ್ಡೇಟ್ ಕೊಡ್ತು. Forty eight M P camera ನಿಮಗೆ ಕ್ಯಾಪ್ಚರ್ ಆಗೋದು. ಜೊತೆಗೆ ಸೂಪರ್ ಹೈ ರೆಸಲ್ಯೂಷನ್ ಫೋಟೋಸ್ ಕೂಡ twenty four M P, forty eight M P ಎರಡು ಆಪ್ಷನ್ ಅಲ್ಲಿ ಕ್ಲಿಕ್ ಮಾಡೋ ಅಂತ ಚಾನ್ ಆಪ್ಷನ್ ಕೊಟ್ಟಿದ್ದಾರೆ. ಇದರಲ್ಲಿ ಪೋರ್ಟ್ರೇಟ್ಸ್ ಕೂಡ ಕೂಡ ನಿಮಗೆ ನೆಕ್ಸ್ಟ್ ಜನರೇಷನ್ ಸಿಗ್ತಾ ಇದೆ ಇವಾಗ, ಫಸ್ಟ್ ಎಲ್ಲ ಇರಲಿಲ್ಲ. ಮತ್ತೆ ಝೂಮಿಂಗ್ ಕೆಪಾಸಿಟಿ ಏನಿತ್ತು ಫಸ್ಟ್ ಎಲ್ಲ ಜೀರೋ ಪಾಯಿಂಟ್ ಫೈವ್ ಮತ್ತೆ ಒನ್ ಎಕ್ಸ್ ಇತ್ತು, ಬಟ್ ಇವಾಗ ಟೂ ಎಕ್ಸ್ ವರೆಗೂ ಇಂಪ್ರೂವ್ ಮಾಡಿದ್ದಾರೆ. ನೀವು ಪ್ರೋ ಮತ್ತೆ ಪ್ರೋ ಮ್ಯಾಕ್ಸಿಗೆ ಹೋಗ್ತೀರಾ ಅಂತಂದ್ರೆ ಪ್ರೋ ಅಂದ್ರೆ ಯಾವಾಗ್ಲೂ ಒಂದು ರೇಂಜ್ ಮೇಲೆ ಇರುತ್ತೆ, ಒಂದು ಸ್ಟೆಪ್ ಮುಂದೆ ಇರುತ್ತೆ. ಕ್ಯಾಮ್ರಾ ವೈಸ್ ಆಗಲಿ, ಬ್ಯಾಟ್ರಿ ವೈಸ್ ಆಗಲಿ, ಝೂಮಿಂಗ್ ವೈಸ್ ಆಗಲಿ ಎಲ್ಲದರಲ್ಲೂ. ಸೊ ಪ್ರೋ ಮತ್ತೆ ಪ್ರೋ ಮ್ಯಾಕ್ಸ್ ಸಪ್ರೇಟ್ ವಿಡಿಯೋ ಮಾಡಿರ್ತೀನಿ. ಇದ್ರಲ್ಲಿ ಫಿಫ್ಟೀನ್ ಏನಿದೆ ಅದು ಮಾತ್ರ. ಸೊ ಫಿಫ್ಟೀನ್ ಅಲ್ಲಿ ಕೂಡ ಟೂ ಎಕ್ಸ್ ಇಂಪ್ರೂವ್ ಮಾಡಿದ್ದಾರೆ ಪ್ರೀವಿಯಸ್ಗಿಂತ ಪ್ರೀವಿಯಸ್ ಕಂಪೇರ್ ಮಾಡಿದ್ರೆ. ಹಾಗೆ ನಿಮಗೆ emergency S O S, crash detection ಇದೆಲ್ಲಾನು ಕೂಡ ಸೇಮ್ ಸಿಗುತ್ತೆ ನಿಮಗೆ. ಬ್ಯಾಟ್ರಿ ವೈಸು ಏನು ಇಂಪ್ರೂವ್ಮೆಂಟ್ ಇಲ್ಲ. ಏನು last nineteen hours twenty hours ಇತ್ತು, ಮತ್ತೆ ಟ್ವೆಂಟಿ ಅವರ್ಸ್ ಇದೆ. ಸೊ ಬ್ಯಾಟ್ರಿ ಏನಿತ್ತು ಅದನ್ನೇ ಕಂಟಿನ್ಯೂ ಮಾಡಿದ್ದಾರೆ. ಏನಿಲ್ಲ, ಅವ್ರು ಟ್ವೆಂಟಿ ಅವರ್ಸ್ ಅಂತ ಅಂದ್ರೆ ಬರೋ ಥರನೇ ಇರುತ್ತೆ. ಇದರಲ್ಲಿ ಯಾವುದೇ ರೀತಿ ಎಮ್ ಎಚ್ ಬರಲ್ಲ. ಮೇನ್ ಆಗಿ ಎಷ್ಟು ಎಮ್ ಎಚ್ ಬ್ಯಾಟ್ರಿ ಅನ್ನೋದು ಇರಲ್ಲ. ಗೂಗಲ್ ಮಾಡಿದ್ರೆ ಸಿಗುತ್ತೆ, ಬಟ್ ಆಪಲ್ ಅಫಿಷಿಯಲ್ ಆಗಿ ಯಾವುದೇ ರೀತಿ ಎಮ್ ಎಚ್ ಅಂತ ಹೇಳಲ್ಲ. ಅದು ಹೇಳೋದು ನಿಮಗೆ ಅಪ್ ಟು ವಿಡಿಯೋ ಪ್ಲೇಬ್ಯಾಕ್ ಅಂತ. ನೆಕ್ಸ್ಟ್ ನೋಡ್ಬೋದು, U S B C supported supports U S B two ಅಂತ ಕೊಡ್ತಾ ಇದ್ದಾರೆ. ಪ್ರೀವಿಯಸ್ ಅಲ್ಲಿ ಇದ್ದಿದ್ದು ನಿಮಗೆ ಲೈಟ್ನಿಂಗ್ ಕೇಬಲ್, ಇವಾಗ U S B C C cable ಇರೋದು. ಸೊ ನೀವು ಆಂಡ್ರಾಯ್ಡ್ ಎಲ್ಲ ಏನು ಯು ಎಸ್ ಬಿ ಸಿ ಆಗ್ತಿದ್ರೆ ಇವಾಗ ಅದೇ ಕೂಡ ಇದರಲ್ಲೂ ಇದೆ. ಇದನ್ನು ಚೇಂಜ್ ಮಾಡಿದ ಕಾರಣ ನಿಮ್ಗೆ ಆಲ್ರೆಡಿ ಐಪ್ಯಾಡಿಗೆ ಏರ್ಪಾಡ್ಸಿಗೆಲ್ಲ ಸಿ ಮಾಡಿದ್ರು. ಸೊ ಇದಕ್ಕೂ ಈಸಿ ಆಗಲಿ ಎರಡೆರಡು ಕೇಬಲ್ ಇರಬಾರ್ದು ಲೈಟ್ನಿಂಗ್ ಅನ್ನೋದಕ್ಕೆ ಸ್ಟಾಪ್ ಮಾಡಿ ಸಿಗೆ ಮತ್ತೆ ಬಂದರು. ಇನ್ನು ನೆಕ್ಸ್ಟ್ ಬಂದರೆ ನಿಮಗೆ ವಾಟರ್ ರೆಸಿಸ್ಟೆಂಟ್ ಅಂತ ಕೊಡುತ್ತೆ, six meter for up to thirty minutes ಅಂತ. ಇವರು ಕ್ಲಿಯರ್ ವಾಟರಲ್ಲಿ ಚೆಕ್ ಮಾಡಿರ್ತಾರೆ. ನೀವು ಸ್ವಿಮ್ಮಿಂಗ್ ಪೂಲು, ಕೆಮಿಕಲ್ ಹಾಕಿರೋ ನೀರು, ಕೆರೆ ಒಳಗಡೆ ಎಲ್ಲ ಹಾಕಿದ್ರೆ ಅದೆಲ್ಲ ಡಸ್ಟ್ ಇರುತ್ತೆ, ಕೆಮಿಕಲ್ ಇರುತ್ತೆ.
ಅದಕ್ಕೆಲ್ಲ ಏನು ಕ್ಲೈಮ್ ಇರಲ್ಲ, ನಿಮ್ಮ ರಿಸ್ಕ್ ಮೇಲೆ ಹಾಕ್ತೀರಾ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ತರ್ಟೀನ್ ಫೋರ್ಟೀನ್ ಯಾವ್ದಾದ್ರು ವಿಡಿಯೋ ಮಾಡಿದ್ದೀನಿ, ಪ್ರತಿಯೊಂದು ವಿಡಿಯೋದಲ್ಲೂ ಇದನ್ನ ಹೇಳಿದ್ದೀನಿ, ಯಾವಾಗಲೂ ಹೇಳ್ತಾ ಇರ್ತೀನಿ. ಯಾಕಂದ್ರೆ ಎಷ್ಟೋ ಜನ ಐಫೋನ್ ತಗೊಳ್ಳೋದು ಕ್ಯಾಮ್ರಾ ವೈಸ್ಗೆ ಮತ್ತೆ ವಾಟರ್ ಪ್ರೂಫ್ ಇರುತ್ತೆ ಅಂತ ಅಂದ್ಬಿಟ್ಟು, ನಿಮ್ಗೆ ಏನು ಮಳೆ ಬರ್ತಿರುತ್ತೆ ಅವಾಗೆಲ್ಲ ಇಟ್ಕೋತಿರಲ್ಲ ರೆಸಿಸ್ಟೆನ್ಸ್, ಅದೆಲ್ಲ ಕವರ್ ಆಗುತ್ತೆ, ಸ್ಪ್ಲಾಶ್ ಪ್ರೂಫೇ ಇರುತ್ತೆ. ಬಟ್ ನೀವು ಕೆಮಿಕಲ್ ಹಾಕಿರೋ ಇರೋ ನೀರೊಳಗಡೆ ಹಾಕಿದ್ರಿ ಅಂತ ಏನಾದರೂ ಆಯ್ತು ಅಂದ್ರೆ ಬೋರ್ಡ್ ಸರ್ಕ್ಯೂಟ್ ಆಗುತ್ತೆ. ಯಾವುದೇ ರೀತಿ ಆಪಲ್ ಇಂದ ಅಫಿಷಿಯಲ್ ಆಗಿ ಯಾವುದೇ ರೀತಿ ಕ್ಲೈಮ್ ಇರಲ್ಲ ನಿಮಗೆ. ಅದಕ್ಕೆ ನಿಮ್ಮ ರಿಸ್ಕ್ ಮೇಲೆ ನಿಮ್ಮ ರಿಸ್ಕ್ ಮೇಲೆ ನೀವು ಹಾಕ್ತೀರಾ ಅಷ್ಟೇ. ನಾ compatible with MagSafe MagSafe ಚಾರ್ಜರ್ಗಳು, ಪರ್ಸ್ಗಳು, ಪೌಚ್ಗಳು, ಏನು ಚಾರ್ಜರ್ ಇದೆ ಅದೆಲ್ಲದು ಇದರಲ್ಲಿ ಆಗುತ್ತೆ. ವೈರ್ಲೆಸ್ ಇಂದ ಏನೇನು ಕನೆಕ್ಟ್ ಮಾಡ್ಬೋದು ಎಲ್ಲ ಕನೆಕ್ಟ್ ಮಾಡ್ಬೋದು ಇದರಲ್ಲಿ. ಇನ್ನು ಕೆಪಾಸಿಟಿ ವೈಸಲ್ಲಿ ನಿಮಗೆ one twenty eight, two fifty six, five twelve ಮೂರು ಸಿಗುತ್ತೆ ಫಿಫ್ಟೀನ್ ಸೀರೀಸಲ್ಲಿ. ನೀವೇನು ಪ್ರೈಸಸ್ ಇದ್ರೆ ಒನ್ ಟ್ವೆಂಟಿ ಏಯ್ಟ್ ಅಂದರೆ seventy nine thousand, two fifty six ಅಂದರೆ ಏಯ್ಟಿ ನೈನ್ ತೌಸಂಡ್, ಹೀಗೆ ಟೆನ್ ತೌಸಂಡ್ ಡಿಫ್ರೆನ್ಸ್ ಇದೆ. ಈಗಲೂ ಟೆನ್ ತೌಸಂಡ್ ಟು ಟ್ವೆಂಟಿ ತೌಸಂಡ್ವರೆಗೂ ಡಿಫ್ರೆನ್ಸ್ ಆಗ್ತಾ ಇರುತ್ತೆ ಪ್ರೋ ಪ್ರೋ ಮ್ಯಾಕ್ಸ್ ಫಿಫ್ಟೀನಲ್ಲಿ ಎಲ್ಲದರಲ್ಲೂ. ನಿಮ್ಗೆ ಯಾವುದು ಪ್ರೈಸ್ ಬೆಸ್ಟ್ ಅನಿಸುತ್ತೆ, ನಿಮಗೆ ಯಾವುದು ಕೆಪಾಸಿಟಿ ಯೂಸಸ್ ಇರುತ್ತೆ ಅಂಥದ್ದನ್ನು ತಗೊಳ್ಳಿ ಅಷ್ಟೇ, ಇನ್ನೇನಿಲ್ಲ ಇದರಲ್ಲಿ. ಎಷ್ಟು ಸ್ಟೋರೇಜ್ ಬೇಕು ಅಂತ ನಿಮಗೆ ಗೊತ್ತಿರುತ್ತೆ, ನೀವು ಎಷ್ಟು ಫೋಟೋಸ್ ವೀಡಿಯೋಸ್ ಕ್ಲಿಕ್ ಮಾಡ್ತೀರಾ ಅಂತ ಅದ್ರ ಮೇಲೆ ನಿಮ್ಮ ಸ್ಟೋರೇಜ್ ಡಿಪೆಂಡ್ ಮಾಡ್ತೀರಾ ಅಷ್ಟೇ. ಇನ್ನು ಡಿಸ್ಪ್ಲೇ ಬಗ್ಗೆ ಈಗಾಗಲೇ ಮಾತಾಡಿದ್ದೀವಿ. ಬಟ್ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಿಟ್ಸಲ್ಲಿ ತುಂಬ ಡಿಫ್ರೆನ್ಸ್ ಆಗುತ್ತೆ. ನಾನು ಹೇಳ್ತಾ ಇರ್ತೀನಿ thousand nits, thousand six hundred nits, two thousand nits ಇದೇ ಔಟ್ಡೋರಲ್ಲೆಲ್ಲ ನಿಮಗೆ ಬಿಸಿಲಿದ್ದಾಗ ಮತ್ತು ಮನೆ ಒಳಗಡೆ ಇದ್ದಾಗ ಬ್ರೈಟ್ನೆಸ್ ಯಾವ ಲೆವೆಲಲ್ಲಿ ಎಷ್ಟು ಕ್ಲಾರಿಟಿಯಾಗಿ ನಿಮಗೆ ತೋರಿಸುತ್ತೆ ಅನ್ನೋದು. ಸೊ ಇದು ಕೂಡ ಇಂಪಾರ್ಟೆಂಟ್ ಇರುತ್ತೆ. ಇಂಪ್ರೂವ್ಮೆಂಟ್ ಆಗಿದೆ ತರ್ಟೀನ್ ಫೋರ್ಟೀನ್ ಯಾವುದಕ್ಕೆ ಕಂಪೇರ್ ಮಾಡಿದ್ರು ಐಫೋನ್ ಫಿಫ್ಟೀನಲ್ಲಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಬ್ರೈಟ್ನೆಸ್ ಲೆವೆಲಲ್ಲಿ. ಸೊ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು ಇದು. ನಿನ್ನ ಹೈಟ್ ವೈಸಲ್ಲಿ ವೆಯ್ಟ್ ವೈಸಲ್ಲಿ ಡಿಫ್ರೆನ್ಸ್ ಏನೂ ಇಲ್ಲ, ಸಿಮಿಲರ್ ಡಿಫ್ರೆನ್ಸ್ ಇರುತ್ತೆ, ಒಂದೊಂದು ಗ್ರಾಮ್ ಎರಡೆರಡು ಗ್ರಾಮ್. ವೆಬ್ಸೈಟ್ ಒಂದ್ಸಲ ವಿಸಿಟ್ ಮಾಡಿ. ವೆಯ್ಟ್ ವಿಚಾರದಲ್ಲಿ ಸಿಕ್ಸ್ ಪಾಯಿಂಟ್ ಟು ಅಂದರೆ seven one seventy one gram ಇದೆ, ಪ್ರೀವಿಯಸಲ್ಲಿ ಒನ್ ಸೆವೆಂಟಿ ಟೂ ಇತ್ತು, ಒಂದೊಂದು ಗ್ರಾಮ್ ಡಿಫ್ರೆನ್ಸ್ ಆಗಿದೆ. ಇನ್ನು ಇದ್ರ ಬಗ್ಗೆ ಆಗಲೇ ಮಾತಾಡಿದ್ವಿ, ವಾಟರ್ ರೆಸಿಸ್ಟೆಂಟ್ ಎಲ್ಲ ಇರಲ್ಲ, ನಿಮ್ಮ ರಿಸ್ಕ್ ಮೇಲೆ ನೀವು ಹಾಕ್ಬೇಕು ಅಂತ ಅಂದ್ಬಿಟ್ಟು. ಕ್ಲಿಯರ್ ವಾಟರ್ಗೆಲ್ಲ ಹಾಕಿದ್ರೆ ಏನೂ ಆಗಲ್ಲ, ಸ್ಪ್ಲಾಶ್ ರೆಸಿಸ್ಟೆಂಟ್ ಆಗುತ್ತೆ. ಚಿಪ್ಸೆಟ್ ಬಗ್ಗೆನೂ ಆಗಲೇ ಮಾತಾಡಿದ್ವಿ. C P U G P U ಎಲ್ಲ ಗೇಮರ್ಸ್ಗಳಿಗೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಗೇಮರ್ಸ್ಗಳು ಯಾರೇ ಹೋಗೋದ್ರೆ ನಾನು ಯಾವಾಗಲೂ ಹೇಳೋದು ಪ್ರೋ ಸೀರೀಸಿಗೆ ಹೋಗಿ ಅಂತ. ಪ್ರೋ ಸೀರೀಸ್ ಇತ್ತು ಅಂತಂದರೆ ಪ್ರೋ ಗೇಮರ್ಸ್, ಪ್ರೋ ಹೆಸರೆಲ್ಲ ಇದೆ, ಅದು ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ ಅಂತ ಅಂದ್ಬಿಟ್ಟು. ನಿಮಗೆ ಬ್ಯಾಟ್ರಿ ವೈಸಲ್ಲಾಗಲಿ, ಪರ್ಫಾರ್ಮೆನ್ಸಲ್ಲಾಗಲಿ, ಟೆಕ್ನಾಲಜೀಸಲ್ಲಾಗಲಿ, ಚಿಪ್ಸೆಟ್ಟಲ್ಲಾಗಲಿ ಎಲ್ಲ ಇಂಪ್ರೂವ್ಮೆಂಟ್ ಇರುತ್ತೆ C P U G P ಯುನಲ್ಲಿ. So ಇದು C P U G P U ನೋಡ್ತಾ ಇರ್ಬೋದು, ನಿಮಗೆ five core G P U ಇರುತ್ತೆ. ಪ್ರೋ ಸೀರೀಸಿಗೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ. ಫಿಫ್ಟೀನು ಕೂಡ ಓಕೆನೆ, ರೆಗ್ಯುಲರ್ ಆಗಿ ಗೇಮ್ ಆಡೋರಿಗೆ, ಯಾವಾಗಲೂ ಗೇಮ್ ಆಡ್ತೀನಿ ಜಾಸ್ತಿ ಗೇಮ್ ಆಡ್ತೀನಿ ಅನ್ನೋರು ಪ್ರೋ ಸೀರೀಸಿಗೆ ಹೋಗಿ. ಇನ್ನು ಮತ್ತೆ ಕ್ಯಾಮ್ರಾಗಾಗಲೇ ಮಾತಾಡಿದ್ವಿ, forty eight M P camera, ಕ್ಯಾಮ್ರಾನ improve ಮಾಡಿದ್ದಾರೆ. ಸೊ ಅಪೇಚರ್ಸ್ ಅಷ್ಟೇ ಒನ್ ಪಾಯಿಂಟ್ ಸಿಕ್ಸ್ ಇದೆ, ಇದ್ರ ಮೇಲೆ ನಾವು ತೆಗಿಯೋ ಫೋಟೋಸ್ ಎಲ್ಲ ಡಿಪೆಂಡ್ ಆಗೋದು. ಅಪೇಚರ್ಸ್ ಕೂಡ ಒನ್ ಪಾಯಿಂಟ್ ಸಿಕ್ಸ್ ಗುಡ್ ಅಂತಾನೆ ಹೇಳ್ಬೋದು. ಇನ್ನು ಅಲ್ಟ್ರಾ ವೈಡಿಂದ ಅಪೇಚರ್ಸ್ ನೋಡ್ಬೋದು, ಟೂ ಪಾಯಿಂಟ್ ಫೋರ್ ಅಂತ ಇದೆ. ಅಪೇಚರ್ಸ್ ಜಾಸ್ತಿ ಇದ್ದಷ್ಟು ಕ್ಯಾಮ್ರಾ ಕ್ಲಾರಿಟಿ ಕಮ್ಮಿ ಇರುತ್ತೆ, ನಾನು ಈಗಾಗಲೇ ಹೇಳಿದ್ದೀನಿ. ಸೊ ಅಲ್ಟ್ರಾ ವೈಡಿನ camera clarity to apertures two point four ಇದೆ.
One point six main camera ಇದೆ. So one point six important. Main camera forty eight M P ತುಂಬ ಚೆನ್ನಾಗಿ ಕ್ಲಾರಿಟಿ ಕೊಡುತ್ತೆ. ಇನ್ನು ಝೂಮಿಂಗ್ ಎಲ್ಲ ನೋಡ್ಬೋದು. ಫಸ್ಟ್ ಒನ್ ಎಕ್ಸ್ ಇದೆ, ಈಗ ಟೂ ಎಕ್ಸ್ ಇದೆ. ಈಗ ಆಲ್ರೆಡಿ ಮಾತಾಡಿದೀವಿ ಇದ್ರ ಬಗ್ಗೆನೂ. ನೈಟ್ ಮೋಡು ಇದ್ರ ಬಗ್ಗೆ ಎಲ್ಲ ವಿಡಿಯೋ ಜಾಸ್ತಿ ಆಗುತ್ತೆ. ವಿಡಿಯೋ ಕ್ಲಾರಿಟಿ ಎಲ್ಲ ಸ್ಲೋ ಮೋಷನ್ ಆಗಲಿ ಫೋರ್ ಕೆ ಆಗಲಿ ನಿಮಗೆ ತುಂಬ ಚೆನ್ನಾಗಿ ರೆಕಾರ್ಡ್ ಆಗುತ್ತೆ. ಫಿಫ್ಟೀನಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಷನ್ ಮೋಡ್ ಐಫೋನ್ ಫೋರ್ಟೀನಿಂದ ಇಂಟ್ರೊಡ್ಯೂಸ್ ಆಗಿರೋದು, ಅದೇ ಕಂಟಿನ್ಯೂ ಆಗಿದೆ ಫಿಫ್ಟೀನಿಗೆ. ಫ್ರಂಟ್ ಕ್ಯಾಮ್ರಾಗೆ ಬಂತು ಅಂತ ಅಂದರೆ ಟ್ವೆಲ್ ಎಮ್ ಪಿ ಕ್ಯಾಮ್ರಾ ನಿಮಗೆ ಐಫೋನ್ ಅದೇ ಟ್ವೆಲ್ ಎಮ್ ಪಿ ಕ್ಯಾಮ್ರಾನೇ ಇರೋದು. ಅಪೇಚರ್ಸ್ ಅಷ್ಟೇ ಒನ್ ಪಾಯಿಂಟ್ ನೈನ್ ಇದೆ, ಇಲ್ಲಿ ನೋಡ್ಬೋದು. ಅಲ್ಲಿ ಒನ್ ಪಾಯಿಂಟ್ ಸಿಕ್ಸ್ ಇತ್ತು ಮೈನ್ ಎಮ್ ಪಿ ಕ್ಯಾಮ್ರಾದಲ್ಲಿ, ಅಂದರೆ ಬ್ಯಾಕ್ ಬ್ಯಾಕ್ ಕ್ಯಾಮ್ರಾದಲ್ಲಿ. ಇಲ್ಲಿ ನೋಡ್ಬೋದು ಒನ್ ಪಾಯಿಂಟ್ ನೈನ್ ಅಪೇಚರ್ಸ್ ಇದೆ. ಇದು ಅಪೇಚರ್ಸ್ ಮೇಲೆ ಡಿಫ್ರೆನ್ಸ್ ಆಗೋದನ್ನೆಲ್ಲ ಅದಕ್ಕೇನೆ. ಫ್ರಂಟ್ ಕ್ಯಾಮ್ರಾಗಿಂತ ಬ್ಯಾಕ್ ಕ್ಯಾಮ್ರಾ ಕ್ಲಾರಿಟಿ ಇರುತ್ತೆ. ಟ್ವೆಲ್ ಎಮ್ ಪಿ ಇದ್ರೂ ಅಷ್ಟೇ, ತರ್ಟೀನಲ್ಲೆಲ್ಲ ತರ್ಟೀನ್ ಫೋರ್ಟೀನಲ್ಲೆಲ್ಲ ನಿಮಗೆ back front M P twelve M ಪಿನೇ, front twelve M ಪಿನೇ. But still back clarity ಜಾಸ್ತಿ ಇರ್ತಿತ್ತು. ಯಾಕೆ ಅಂದರೆ ಈ ಅಪೇಚರ್ ಮೇಲೆ ಡಿಪೆಂಡ್ ಆಗೋದು. ಬ್ಯಾಟ್ರಿ ಬಗ್ಗೆ ಇಲ್ಲಿ ನೋಡ್ಬೋದು ನೀವು, video playback up to twenty twenty hours ಅಂತ ಕೊಟ್ಟಿದ್ದಾರೆ. ನಾನು ಈಗಾಗಲೇ ಹೇಳಿದೆ ಟ್ವೆಂಟಿ ಅವರ್ಸ್ ನೀವು ವಿಡಿಯೋ ಪ್ಲೇಬ್ಯಾಕ್ ಮಾಡಿದ್ರೆ ಮಾತ್ರ, ಅಂದರೆ ಸೇವ್ ಆಗಿರೋ ವಿಡಿಯೋ ಪ್ಲೇಬ್ಯಾಕ್ ಮಾಡಿದ್ರೆ. ನೀವು ಯಾವುದೇ ಯೂಟ್ಯೂಬ್ಗೆ ಹೋಗಲಿ, ಗೂ ಅಮೆಝಾನ್ ಪ್ರೈಮ್ ಆಗಲಿ ಅಥವಾ ನೆಟ್ಫ್ಲಿಕ್ಸ್ ಆಗಲಿ, ಇಲ್ಲಿ ಸ್ಟ್ರೀಮ್ ಮಾಡ್ತಿರಲ್ಲ ಅದೇ ಬೇರೆ ಕೌಂಟು. ನಿಮ್ಗೆ up to twenty hours video playback ಹೇಳೋದು ಸೇವ್ ಆಗಿರೋ ವಿಡಿಯೋಗೆ. ಇಲ್ಲಿ ನೋಡ್ಬೋದು fast charge up to fifty percent charge in thirty minutes ಅಂತ ಇದೆ. ಟ್ವೆಂಟಿ ವಾಟ್ಸ್ ಪವರ್ ಅಡಾಪ್ಟರ್ ಕೂಡ ನಿಮಗೆ ಫಿಫ್ಟಿ ಪರ್ಸೆಂಟ್ ತರ್ಟಿ ಮಿನಿಟ್ಸಲ್ಲಿ ಆಗೇ ಆಗುತ್ತೆ. ಇನ್ನು ಸಿಮ್ ಕಾರ್ಡು ಒಂದು ಈ ಸಿಮ್ಮು ಒಂದು ಫಿಸಿಕಲ್ ಸಿಮ್ಮು ಸೇಮ್ ಇರುತ್ತೆ. ಯು ಎಸ್ ಬಿ ಅವಾಗೆಲ್ಲ ಲೈಟ್ನಿಂಗ್ ಕೇಬಲ್ ಇತ್ತು ನಿಮಗೆ. ಐಫೋನ್ ಅಂದ್ರೆ ಐಫೋನ್ ಚಾರ್ಜರ್ ಇದೆಯಾ ಐಫೋನ್ ಚಾರ್ಜರ್ ಇದೆಯಾ ಅಂತ ಕೇಳೋರು. ಇವಾಗ ಏನಿಲ್ಲ, ಯು ಎಸ್ ಬಿ ಸಿ ಇದು ಆಂಡ್ರಾಯ್ಡ್ ಚಾರ್ಜರನ್ನೇ, ಬಟ್ ಸ್ಟಿಲ್ ಐಫೋನಿಗೆ ಐಫೋನ್ ಚಾರ್ಜರ್ ಹಾಕಬೇಕು. ಆಂಡ್ರಾಯ್ಡ್ ಇಂದು ಸಿ ಇದು ಸಿ ಯಾಕೆ ಹಾಕಂಗಿಲ್ಲ ಅಂತಂದರೆ ಅದ್ರದ್ದೇ ಸಾಫ್ಟ್ವೇರ್ ಬೇರೆ ಇರುತ್ತೆ, ಇದ್ರದ್ದೇ ಸಾಫ್ಟ್ವೇರ್ ಬೇರೆ ಇರುತ್ತೆ. ಚಿಪ್ ಸೆಟ್ ಆಗಲಿ ಎಲ್ಲ ಬೇರೆ ಬೇರೆ ಇರುತ್ತೆ, ಬೋರ್ಡ್ ಎಲ್ಲ ಬೇರೆ ಬೇರೆ ಇರುತ್ತೆ. ಆಂಡ್ರಾಯ್ಡಿಗೆ ಏನು ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ ಅದು ಆಂಡ್ರಾಯ್ಡಿಗೋಸ್ಕರನೇ ಮಾಡಿರ್ತಾರೆ. I O ಎಸ್ಸಿಗೆ ಏನು ಮಾಡಿರ್ತಾರೆ ಅದನ್ನು I O ಎಸ್ಸಿಗೋಸ್ಕರನೇ ಮಾಡಿರ್ತಾರೆ. ಸೊ ನೀವು ಆಂಡ್ರಾಯ್ಡ್ ಚಾರ್ಜರ್ನ ತಗೊಬಿಟ್ಟು I O ಎಸ್ಸಿಗೆ ಹಾಕೋದಕ್ಕೆ ಮಾಡಬೇಡಿ. ಸುಮ್ಮನೆ ಬ್ಯಾಟ್ರಿ ಎಲ್ಲ ತಾಳಾಗೋದು ಮತ್ತು ಬೋರ್ಡಿಗೆ ಇಶ್ಯೂ ಬರೋದೆಲ್ಲ ಇದೇ ಇದೇ ಕಾರಣದಿಂದ. ಇದಾಗಿತ್ತು ಐಫೋನ್ ಫಿಫ್ಟೀನ್ನ ಕಂಪ್ಲೀಟ್ ಡೀಟೇಲ್ಸ್. ಇನ್ನು ಅಪ್ಕಮಿಂಗ್ ಐಫೋನ್ ಸಿಕ್ಸ್ಟೀನ್ ಏನು ಬರುತ್ತೆ ಅದ್ರ ವಿಡಿಯೋನ ನಾನು ಮಾಡಾಕ್ತೀನಿ. ಮಾತ್ರ ಐಫೋನ್ ಇತ್ತು ಅಂತ ಅಂದರೆ ಈ ಚಾನಲ್ ನಿಮಗೆ ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿ ನಿಮ್ಗೆ ಏನಾದರೂ ತಿಳ್ಕೊಂಡಿದ್ದೀನಿ ಅಂತ ಅನ್ಸಿದ್ರೆ ಮಾತ್ರ ನೀವು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.